ಹಾಯ್ ಫ್ರೆಂಡ್ಸ್, ಇದು ಸ್ಪರ್ಧಾ ವಿಜೇತ ಮ್ಯಾಗ್ಝಿನ್ ಎರಡು ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿಯ ಮ್ಯಾಗ್ಝಿನ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿಗಳನ್ನು ಮತ್ತು ಪದ್ಮಶ್ರೀ ಪ್ರಶಸ್ತಿ, ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿಗಳನ್ನು ಯಾರು ಆಯ್ಕೆ ಆಗಿದ್ದಾರೆ, ಅದರಲ್ಲಿ ನಮ್ಮ ಕನ್ನಡಿಗರು ಯಾರ್ಯಾರಿದ್ದಾರೆ, ನೆಕ್ಸ್ಟ್ ಗಣರಾಜ್ಯೋತ್ಸವದ ಬಗ್ಗೆ, ಎರಡು ಸಾವಿರದ ಇಪ್ಪತ್ತ್ಮೂರರ ಗಣರಾಜ್ಯೋತ್ಸವದ ಬಗ್ಗೆ ಮತ್ತು ರಾಷ್ಟ್ರೀಯ ಮತದಾರರ ಬಗ್ಗೆ, ಪ್ರಶಸ್ತಿಗಳ ಬಗ್ಗೆ ಮತ್ತು ಯಾರು ಈ ಯಾರು ನಿಧನರಾಗಿದ್ದಾರೆ ಮತ್ತು ಚು ಯಾ ಎಷ್ಟು ಕ್ರೀಡೆಗಳು ನಡೆದಿರುವೆ, ಯಾರು ಚಾಂಪಿಯನ್ ಆಗಿದ್ದಾರೆ, ನೆಕ್ಸ್ಟ್ ಯಾರು ಪ್ರಶಸ್ತಿಯನ್ನು ಪಡೆದಿದ್ದಾರೆ, ಇದ್ರ ಬಗ್ಗೆ ನೋಡೋಣ ಈ ಕ್ಲಾಸ್ನಲ್ಲಿ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿ ತಿಂಗಳ ಮ್ಯಾಗ್ಝಿನ್ ಆಗಿದೆ ಇದು. ನೆಕ್ಸ್ಟ್ ಇದರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿಗೆ ಆಯ್ಕೆಯಾಗಿರುವಂತಹವರು ಅಂತಂದರೆ ಜಾಕೀರ್ ಹುಸೇನ್ ಅವರು. ಪದ್ಮವಿಭೂಷಣ ಪ್ರಶಸ್ತಿಗೆ ಆಯ್ಕೆಯಾಗಿರುವಂತಹ ಅಂದರೆ Zakir Hussain, Balakrishna Joshi, next M S S M Krishna ಅವರು, Dilip M, next Srinivas Varadhan, next Mulayam Singh Yadav, ಇವರೆಲ್ಲರೂ ಪದ್ಮವಿಭೂಷಣ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರರ ಪದ್ಮಶ್ರೀ ಪುರಸ್ಕೃತರು ಅಂತಂದರೆ ನಮ್ಮ ಕನ್ನಡ ಕನ್ನಡಿಗರು ಯಾರ್ಯಾರಿದ್ದಾರೆ ಅಂತಂದರೆ ಶಾ ರಶೀದ್ ಅಹ್ಮದ್ ಖಾದ್ರಿ, ಇವರು ಕಲೆ ವಿಭಾಗದಿಂದ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಕೆ ವಿ ದೊಡೆಕಲ ದೊಡೆಕುಲ ಅವರು, ಇವರು ವಿಜ್ಞಾನ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರದಿಂದ ಆಯ್ಕೆಯಾಗಿದ್ದರೆ. ನಾಡೋಜ ಪಿ ಮುನಿವೆಂಕಟಪ್ಪ ಕಲೆ ವಿಭಾಗದಿಂದ ಆಯ್ಕೆಯಾಗಿದ್ದಾರೆ. ರಾಣಿ ಮಾಚಯ್ಯ ಕಲೆ ವಿಭಾಗದಿಂದ. ನೆಕ್ಸ್ಟ್ ಎಸ್ ಸುಬ್ಬರಾಮನ್ ಪುರಾತತ್ವ ಶಾಸ್ತ್ರದಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಪದ್ಮಶ್ರೀ ಪುರಸ್ಕೃತರು ಅಂತಹ ಕನ್ನಡಿಗರಾಗಿದ್ದಾರೆ. ಪದ್ಮವಿಭೂಷ ಪದ್ಮಭೂಷಣ ಪಡೆದಿರುವಂತಹ ಕನ್ನಗಡಿ ಕನ್ನಡಿಗರು ಯಾರಿದ್ದಾರೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪದ್ಮಭೂಷಣ ಪಡೆ ಪ್ರಶಸ್ತಿಯನ್ನು ಪಡೆದಂತಹ ಕನ್ನಡಿಗರು ಅಂತಂದರೆ ಎಸ್ ಎಲ್ ಭೈರಪ್ಪ, ಸಾಹಿತ್ಯ ಮತ್ತು ಶಿಕ್ಷಣ ವಿಭಾಗದಿಂದ. ನೆಕ್ಸ್ಟ್ ಸುಧಾಮೂರ್ತಿ ಅವರು ಸಾಮಾಜಿಕ ಸೇವೆಯ ವಿಭಾಗದಿಂದ ಪದ್ಮಭೂಷಣ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ಮೂರರ ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿ ಇಪ್ಪತ್ತೈದರಂದು ರಾಷ್ಟ್ರೀಯ ಮತದಾರರ ದಿನ ದಿನಾಚರಣೆಯಾಗಿ ಆಚರಣೆ ಮಾಡಲಾಗುತ್ತದೆ. ಈ ರಾಷ್ಟ್ರೀಯ ಮತದಾರರ ದಿನಾಚರಣೆಯ ಧ್ಯೇಯವಾಕ್ಯ ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿ ಇಪ್ಪತ್ತೈದರ ರಾಷ್ಟ್ರೀಯ ಮತದಾರರ ಧ್ಯೇಯವಾಕ್ಯ ಅಂತಂದರೆ nothing like voting, I vote I vote for sure. ಇನ್ನೊಂದು ಬಾರಿ ಹೇಳ್ತೀನಿ ನೋಡಿ, nothing like voting, I vote for sure ಈ ವರ್ಷದ ಎರಡು ಸಾವಿರದ ಇಪ್ಪತ್ತ್ಮೂರರ ಧ್ಯೇಯವಾಕ್ಯವಾಗಿದೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿ ಇಪ್ಪತ್ತಾರರಂದು ಇಪ್ ಎಪ್ಪತ್ನಾಲ್ಕನೇ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಯಾಗಿ ಈಜಿಪ್ಟ್ನ ಅಧ್ಯಕ್ಷರಾದಂತಹ ಅಬ್ದುಲ್ ಫತೇಹ ಅಲ್ ಸಿಸಿ ಅವರು ಬಂದಿದ್ದರು. ಓಕೆ, ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿ ಇಪ್ಪತ್ತಾರರಂದು ಎಪ್ಪತ್ನಾಲ್ಕನೇ ಗಣರಾಜ್ಯೋತ್ಸವ ದಿನಾಚರಣೆ ಆಚರಣೆ ಮಾಡಲಾಯಿತು. ಈ ಆಚರಣೆಯ ಮುಖ್ಯ ಅತಿಥಿಯಾಗಿ ಅಬ್ದುಲ್ ಫತೇಹ್ ಅಲ್ ಸಿಸಿ ಈಜಿಪ್ಟ್ ದೇಶ ಈಜಿಪ್ಟ್ನ ಅಧ್ಯಕ್ಷರಾಗಿದ್ದರು. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರ ಗಣರಾಜ್ಯೋತ್ಸವದ ಸ್ತಬ್ಧ ಚಿತ್ರಗಳು ಅಂತಂದರೆ ಕರ್ನಾಟಕದ ಸ್ತಬ್ಧ ಚಿತ್ರ ಯಾವುದು ಇದೆ ಅಂತಂದರೆ ನಾರಿ ಶಕ್ತಿ ವೈಭವ. ನೆಕ್ಸ್ಟ್ ಮೊದಲ ಪ್ರಶಸ್ತಿ ಯಾವುದು ಪಡ್ಕೊಂಡಿದೆ ಗಣರಾಜ್ಯೋತ್ಸವ ಸ್ತಬ್ಧ ಚಿತ್ರಗಳಲ್ಲಿ ಅಂತಂದರೆ ಉತ್ತರಾಖಂಡದ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಅಭಯಾರಣ್ಯ ಪ್ರಾಣಿಗಳು ವಿಹರಿ ವಿಹರಿಸುವ ದೃಶ್ಯ. ಇದು ಉತ್ತರಾಖಂಡ ರಾಜ್ಯದ್ದು ಮೊದಲ ಪ್ರಶಸ್ತಿಯನ್ನು ಇದರಲ್ಲಿ ಪಡೆದುಕೊಂಡಿದೆ. ನೆಕ್ಸ್ಟ್ ನಮ್ಮ ಕರ್ನಾಟಕದ್ದು ಅಂತಂದರೆ ನಾರಿ ಶಕ್ತಿ ವೈಭವ್ ಎರಡು ಸಾವಿರದ ಇಪ್ಪತ್ತ್ಮೂರರ ಗಣರಾಜ್ಯೋತ್ಸವದ ಬಗ್ಗೆ ನಾನು ಕೇ ಹೇಳಿ ಕೇಳ್ತಾ ಇರೋದು. ನೆಕ್ಸ್ಟ್ ಎರಡು ಸಾವಿರ ಪ್ರಮುಖ ನಿಧನರಾದಂತಹ ವ್ಯಕ್ತಿಗಳು ಅಂತಂದರೆ ನೀಲಮಣಿ ಪೋಕನ್, ಇವರು ಸಾಹಿತಿ ವಿಭಾಗದಿಂದ ವಿಭಾಗದವರು. ಇವರು ನೀಲಮಣಿ ಪೋಕನ್ ಅವರು ನಿಧನರಾಗಿದ್ದಾರೆ. ನೆಕ್ಸ್ಟ್ ಪದ್ಮ ವಿಭೂಷಣ ಪ್ರಶಸ್ತಿ ಪಡೆದುಕೊಂಡಿರುವಂತಹ ಬಾಲಕೃಷ್ಣ ಜೋಶಿ ವಾಸ್ತುಶಿಲ್ಪಿಯವರು, ಇವರು ಇವರು ನಿಧನರಾಗಿದ್ದಾರೆ. ನೆಕ್ಸ್ಟ್ ಕಾನೂನು ತಜ್ಞರಾಗಿರುವಂತಹ ಶಾಂತಿಭೂಷಣ ಅವರು ನಿಧನರಾಗಿದ್ದಾರೆ. ನೆಕ್ಸ್ಟ್ ಚಿತ್ರಕಲಾವಿದ ಬಿ ಕೆ ಎಸ್ ವರ್ಮಾ ಅವರು ನಿಧನರಾಗಿದ್ದಾರೆ. ಅಂಡರ್ ನೈನ್ಟೀನ್ ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಚಾಂಪಿಯನ್ ಆದಂತಹ ತಂಡ ನಮ್ಮ ಭಾರತ. ಅಂಡರ್ ನೈನ್ಟೀನ್ ಮಹಿಳಾ T twenty world cup champion ತಂಡ ನಮ್ಮ ಭಾರತ. ಎರಡು ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿ ಎರಡರ ವಿಶ್ವ ಜೌಗು ದಿನ, ಇದರ ಧ್ಯೇಯವಾಕ್ಯ "It's time for wetlands restoration". ಎರಡು ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿ ಎರಡರ ವಿಶ್ವ ಜೌಗು ದಿನದ ಧ್ಯೇಯವಾಕ್ಯ "It's time for wetlands restoration". Next ಮೂರನೇ ಬಾರಿಗೆ ಗ್ರಾಮಿ ಪ್ರಶಸ್ತಿಯನ್ನು ಪಡೆದಂತಹ ರಿಕಿ ಕೇಜ್ ಅವರು ಬೆಂಗಳೂರು ಬೆಂಗಳೂರಿನವರು ಇವರು. ಗ್ರಾಮಿ ಪ್ರಶಸ್ತಿಯನ್ನು ಸಂಗೀತದ ವಿಭಾಗಕ್ಕೆ ನೀಡಲಾಗುತ್ತದೆ. ಇದನ್ನು ಮೂರನೇ ಬಾರಿಗೆ ಪಡೆದುಕೊಂಡಿರುವಂತಹ ವ್ಯಕ್ತಿ ರಿಕಿ ಕೇಜ್. ನೆಕ್ಸ್ಟ್ ಸಿರಿಧಾನ್ಯ ಮತ್ತು ಸಾವಯವ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎಲ್ಲಿ ನಡೆಯಿತು ಅಂದರೆ ಬೆಂಗಳೂರಿನಲ್ಲಿ ನಡೆಯಿತು. Next I C C T twenty ವರ್ಷದ ಕ್ರಿಕೆಟಿಗಾಗಿ ಸೂರ್ಯಕುಮಾರ್ ಯಾದವ್ ಅವರು ಆಯ್ಕೆಯಾದರೆ, ಉದಯೋನ್ಮುಖ ಮಹಿಳಾ ಕ್ರಿಕೆಟರ್ ಆಗಿ ರೇಣುಕಾ ಅವರು ಆಯ್ಕೆಯಾಗಿದ್ದಾರೆ. I C C T twenty ವರ್ಷದ ಕ್ರಿಕೆಟಿಗ ಸೂರ್ಯಕುಮಾರ್ ಯಾದವ್, ಉದಯ ಉದಯೋನ್ಮುಖ ಮಹಿಳಾ ಕ್ರಿಕೆಟಿಗರ್ ಅಂತಂದರೆ ರೇಣುಕಾ ಅವರು. ನೆಕ್ಸ್ಟ್ ಕರ್ನಾಟಕದ ಮೊದಲ ಪರಿಸರ ವಿಶ್ವವಿದ್ಯಾಲಯ ಸಿರಸಿಯಲ್ಲಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಸಾಲಿನ ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಪ್ರಶಸ್ತಿ ಪಡೆದುಕೊಂಡಿರುವಂತಹ ಮಕ್ಕಳು ಕರ್ನಾಟಕದ ರಿಷಿ ಶಿವ ಪ್ರಸನ್ನ. ರಿಷಿ ಶಿವ ಪ್ರಸನ್ನ ಅವರು ಪ್ರಧಾನಮಂತ್ರಿ ಬಾಲ್ ಪುರಸ್ಕಾರ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಸಾಲಿಂದು. ನೆಕ್ಸ್ಟ್, ಆದಿಯೋಗಿ ಶಿವನ ಮೂರ್ತಿಯನ್ನು ಚಿಕ್ಕಬಳ್ಳಾಪುರದಲ್ಲಿ ನಿರ್ಮಿಸಲಾಗಿದೆ, ಅವಲಗುರ್ಕಿಯಲ್ಲಿ. ಎಷ್ಟು ಅಡಿ ಎತ್ತರದಲ್ಲಿದೆ ಅಂತಂದರೆ ನೂರ ಹನ್ನೆರಡು ಅಡಿ ಅಡಿ ಎತ್ತರದಲ್ಲಿದೆ. ನೆಕ್ಸ್ಟ್, ಭಾರತ ಆರ್ಥಿಕ ಸಮೀಕ್ಷೆಯನ್ನು ಬಿಡುಗಡೆ ಮಾಡಲಾಯಿತು. ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿಯ ಮ್ಯಾಗಝಿನ್ ಆಗಿದೆ. ಭಾರತದ ಆರ್ಥಿಕ ಸಮೀಕ್ಷೆಯಲ್ಲಿ ಕೇಂದ್ರ ಹಣಕಾಸು ಸಚಿವಾಲಯ ಬಿಡುಗಡೆ ಮಾಡುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಕೇಂದ್ರ ಬಜೆಟ್ ಮಂಡನೆ ಕೇಂದ್ರ ವಿತ್ತ ಸಚಿವರಾದಂತಹ ನಿರ್ಮಲಾ ಸೀತಾರಾಮನ್ ಅವರು ಈ ಬಜೆಟನ್ನು ಮಂಡನೆ ಮಾಡಿದರು. ಇದರ ಒಟ್ಟು ಗಾತ್ರ ಅಂದರೆ ನಲವತ್ತೈದು ಪಾಯಿಂಟ್ ಒಂದು ನಾಲ್ಕು ಲಕ್ಷ ಕೋಟಿ ರೂಪಾಯಿ. ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರ ಕೇಂದ್ರ ಬಜೆಟಿನ ಒಟ್ಟು ಗಾತ್ರ ಅಂತಂದರೆ ನಲವತ್ತೈದು ಪಾಯಿಂಟ್ ಒಂದು ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳಾಗಿವೆ. ನೆಕ್ಸ್ಟ್, ಎರಡು ಸಾವಿರದ ಇಪ್ಪತ್ತ್ಮೂರರ ಆಸ್ಟ್ರೇಲಿಯನ್ ಓಪನ್ ಟೂ ಟೆನ್ನಿಸ್ ಟೂರ್ನಿ ನಡೆಯಿತು. ಇದರಲ್ಲಿ ಚಾಂಪಿಯನ್ ಆದಂತಹವರು ಅಂದರೆ ಮಹಿಳಾ ಸಿಂಗಲ್ಸ್ ವಿಭಾಗದಲ್ಲಿ ಅರೆನಾ ಸಬಲೆಂಕಾ, ಬೆಲಾರಸ್ ದೇಶದವರು. ನೆಕ್ಸ್ಟ್, ಪುರುಷರ ವಿಭಾಗದಲ್ಲಿ ಪುರುಷರ ಸಿಂಗಲ್ಸ್ನಲ್ಲಿ ನೊವಾಕ್ ಜೋಕೋವಿಕ್, ಸರ್ಬಿಯಾ ದೇಶದವರು. ಎರಡು ಸಾವಿರದ ಇಪ್ಪತ್ತ್ಮೂರರ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಟೂರ್ನಿ ಆತಿಥ್ಯ ವಹಿಸಿರುವಂತಹ ರಾಷ್ಟ್ರ ಅಂದರೆ ಆಸ್ಟ್ರೇಲಿಯಾದ ಮೆಲ್ಬರ್ನೋದಲ್ಲಿ ನಡೆಯಿತು. ಚಾಂಪಿಯನ್ ಆದಂಥವ್ರು ಅಂದರೆ ಅರೆಲಾ ಸಿಬ ಅರೆನಾ ಸಬಲೆಂಕಾ ಮತ್ತು ನೊವಾಕೋ ಜಾಕೋವಿಕೋ. ಇದು ಸಿಂಗಲ್ಸ್ನಲ್ಲಿ ಟೆನ್ನಿಸ್ ಸಿಂಗಲ್ ಮಹಿಳಾ ಸಿಂಗಲ್ಸ್ನಲ್ಲಿ ಅರೆನಾ ಸಬಲೆಂಕಾ, ನೆಕ್ಸ್ಟ್ ಪುರುಷರ ಸಿಂಗಲ್ಸ್ನಲ್ಲಿ ನೊವಾಕೋ ಜೋಕೋವಿಕ್ ಅವರು. ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರ ಎಫ್ ಐ ಹೆಚ್ನ ಹಾಕಿ ವಿಶ್ವಕಪ್ ಎಲ್ಲಿ ನಡೆಯಿತು ಅಂತಂದರೆ ಭಾರತದಲ್ಲಿ ನಡೆಯಿತು. ಇದರಲ್ಲಿ ಚಾಂಪಿಯನ್ ಆದಂತಹ ತಂಡ ಅಂತಂದರೆ ಜರ್ಮನಿಯ ತಂಡ ಹೊನಾಮಸ್ ತಂಡವು. ಜರ್ಮನಿಯ ಹೊನಾಮಸ್ ತಂಡವು ಎಫ್ ಐ ಹೆಚ್ ಹಾಕಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತ್ಮೂರರ ಚಾಂಪಿಯನ್ ಆಗಿದೆ. ಇದು ಎಫ್ ಐ ಎಚ್ ಹಾಕಿ ವಿಶ್ವಕಪ್ ಎಲ್ಲಿ ನಡೆಯಿತು ಅಂತಂದರೆ ನಮ್ಮ ಭಾರತದಲ್ಲಿ ನಡೆಯಿತು. ಎಪ್ಪತ್ತೊಂದನೆಯ ಭುವನ ಸುಂದರಿ ಆರ್ಬೋನಿ ಗೇಬ್ರಿಯಾಲ್ ಅವರು, ಅಮೆರಿಕ ದೇಶದವರು. ಇವರು ಎಪ್ಪತ್ತೊಂದನೇ ಭುವನ ಸುಂದರಿಯಾಗಿ ಆಯ್ಕೆಯಾಗಿದ್ದಾರೆ. ಯಾರು ಅಂತಂದರೆ ಆರ್ಬೋನಿ ಗೇಬ್ರಿಯಾಲ್. ಇದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರ ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತಹ ಮಾಹಿತಿಯಾಗಿದೆ. Thanks for watching guys. ಇದರಲ್ಲಿ ಯಾವುದಾದ್ರೂ ತಪ್ಪುಗಳಿದ್ದರೆ ನಿಮಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. Thanks for watching. Thanks.